ನಮಸ್ಕಾರ ಸ್ನೇಹಿತರೆ, ಹಾಯ್ ಫ್ರೆಂಡ್ಸ್. ನಾವು ಸಿಗಂದೂರು ಚೌಡೇಶ್ವರಿ ದೇವಿ ತಾಯಿ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ನದಿ ಮೇಲೆ ಹೋಗಬೇಕು ಅಂತಂದರೆ ನೋಡಿ ಲಾಂಚಲ್ಲಿ ಹೋಗಬೇಕು. ಆದರೆ ನೆಕ್ಸ್ಟು ಇನ್ನೊಂದು ವರ್ಷದ ಒಳಗಡೆ ಈ ಬ್ರಿಡ್ಜು ಓಪನ್ ಆಗುತ್ತೆ. ಹೇಳಬೇಕು ಅಂತಂದರೆ ನಮ್ಮ ಇಂಡಿಯಾದಲ್ಲೇ ಪ್ರಪ್ರಥಮ ಬಾರಿಗೆ, ಅಂದರೆ ಮೊದಲನೇ ಸತಿ ಆ್ಯಂಗಲ್ ಬ್ರಿಡ್ಜು ದೊಡ್ಡದಾಗಿ ಮಾಡ್ತಾ ಇರೋದು ಇದೇನೆ, ಈ ನದಿ ಮೇಲೇ. ಸೊ ಇನ್ಮೇಲೆ ಲಾಂಚಲ್ಲಿ ಹೋಗೋ ಅವಶ್ಯಕತೆ ಇರಲ್ಲ ಶಿವಮೊಗ್ಗದಿಂದ ಬಂದರೆ. ಸೊ ಆರಾಮಾಗಿ ನಾವು ಬ್ರಿಡ್ಜ್ ಮೇಲೆ ಹೋಗ್ಬಿಡ್ಬೋದು, ಏನೂ ತೊಂದರೆ ಏನಿಲ್ಲ. ಸೊ ಈ ಸತಿ ಮಾತ್ರನೇ ನಾವು ಲಾಂಚ್ ಒಳಗಡೆ ಹೋಗಬೇಕು. ಕಾರಲ್ಲಿ ಬಂದಿದ್ದೀವಿ. ಸೊ ಕಾರ್ಗಳೆಲ್ಲ ಇಲ್ಲಿ ರಿವರ್ಸ್ ಹಾಕ್ಬೇಕು. ಇಲ್ಲಿ ಫ್ರಂಟಲ್ಲಿ ಯಾವುದೇ ಕಾರಣಕ್ಕೂ ಬಿಡಲ್ಲ, ಎಲ್ಲ ಕಾರ್ಗಳು ರಿವರ್ಸಲ್ಲಿ ಹಾಕಬೇಕು. ನೋಡಿ ಲಾಂಚ್ ಒಳಗಡೆ ಹಾಕಿದ್ದೀನಿ ಇವಾಗ ಕಾರ್ ರಿವರ್ಸು. ಯಾಕೆ ಅಂತಂದರೆ ಕೈಯಲ್ಲಿ ಫೋನ್ ಇಟ್ಕೊಂಡೆ ನಾನು ವಿಡಿಯೋ ಮಾಡಿದೆ, ಮೊಬೈಲು ಸ್ಟ್ಯಾಂಡ್ ಕೂಡ ಇರಲಿಲ್ಲ ಕಾರಲ್ಲಿ. ಸೊ ಕೈಯಲ್ಲಿ ಆದಷ್ಟು ಮಾಡಿದ್ದೀನಿ ವಿಡಿಯೋ, ಮಾಡೋಕ್ಕಾಗಲಿಲ್ಲ ಜಾಸ್ತಿ, ಯಾಕಂದರೆ ಕಾರು ಒಳಗಡೆ ಕೂತಿದ್ವಿ. ಸೊ ಅದರಿಂದ ಇಳಿಯೋಕ್ಕಾಗಲಿಲ್ಲ. ನೋಡಿ ಇನ್ನೂ ಒಂದು ವರ್ಷದಲ್ಲಿ ಇದು ಫಿನಿಶಿಂಗ್ ಆಗಿಬಿಡುತ್ತೆ. ಆ್ಯಕ್ಚುಲಿ ಕೊರೋನಾ ಬಂದಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಯಾವಾಗ ಫಿನಿಶಿಂಗ್ ಆಗಿಬಿಡೋದು. ಸೊ ಕೊರೋನಾಯಿಂದ ನಿಲ್ಲಿಸ್ಬಿಟ್ಟಿದ್ರು 2 ವರ್ಷ ಕೆಲಸ ಕಾಮಗಾರಿ. ಸೊ ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಆ ಟೈಮಲ್ಲೇ ನಾವು ಹೋಗಿದ್ದು. ಲಾಂಚಲ್ಲಿ ಹಾಕ್ಬಿಟ್ಟಿದ್ದಾರೆ, ಡೋರ್ ಕೂಡ ತೆಗಿಯೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿಯಲ್ಲಿ ತಗ್ಲಾಕೊಂಡ್ಬಿಟ್ಟಿದ್ದೀವಿ. ಸೊ ಅದರಲ್ಲಿ ಬೇರೆ ಹುಡುಗಿರು ಯಾರೋ ಆ ಕಡೆ ಸೈಡಲ್ಲಿ ಬರೋದಕ್ಕೆ ಹೋಗೋಕ್ಕೆ ನೋಡ್ತಾಯಿದ್ರು, ಆಗಲಿಲ್ಲ. ಯಾಕಂದರೆ ಜಾಗನೇ ಇಲ್ಲ. ಎಲ್ಲಿ ಕಾರಲ್ಲಿ ಕೂತಿ ಒಳಗಡೆ ಇರೋರು ಕಾರಲ್ಲೇ ಅವರೇ, ತೆಗಿಯೋಕ್ಕೆ ಡೋರೇ ತೆಗಿಯೋಕ್ಕಾಗಲ್ಲ. ಅಷ್ಟು ಗ್ಯಾಪಲ್ಲಿ ಒಂದು ಕಾರ್ಗೂ ಒಂದು ಕಾರ್ಗೂ ಬರೀ 2 ಇಂಚ್ 3 ಇಂಚ್ ಗ್ಯಾಪಲ್ಲಿ ಕಾರ್ಗಳು ಹಾಕಿದ್ದೀವಿ ನಾವು. ಸೊ ಕಾರ್ಗಳು ಹಂಗೆ ಹಾಕಿಸ್ತಾರೆ ಲಾಂಚಲ್ಲಿ. TT, mini bus, ಕಾರುಗಳು, ಬೈಕು ಎಲ್ಲನೂ ಇನ್ನೊಂದು ವರ್ಷದೊಳಗಡೆ ಓಪನ್ ಆಗಿಬಿಡುತ್ತೆ ಬ್ರಿಡ್ಜು. ಸೊ ಏನು ತೊಂದರೆ ಏನಿಲ್ಲ, ನೋಡೋಣ ನೆಕ್ಸ್ಟ್ ಟೈಮ್ ಬರೋ ಅಷ್ಟೊತ್ತಿಗೆ ಬ್ರಿಡ್ಜ್ ಓಪನ್ ಆಗಿರುತ್ತೆ, ಅವಾಗ ಬ್ರಿಡ್ಜ್ ಮೇಲೆ ಹೋಗೋಣ. ಸೊ ಏನೇ ಆದ್ರೂ ಲಾಂಚಲ್ಲಿ ಹೋಗೋಷ್ಟು ಮಜಾ ನಾವು ಬ್ರಿಡ್ಜ್ ಮೇಲೆ ಅಷ್ಟು ಸಿಗಲ್ಲ. ನೋಡೋಣ ಬ್ರಿಡ್ಜ್ ಓಪನ್ ಆದಮೇಲೆ ಲಾಂಚ್ ಇರುತ್ತೆ. ಸೊ ಬೇಕು ಅಂದವ್ರು ಕಾರಲ್ಲಿ ಲಾಂಚ್ ಹಾಕ್ಕೊಂಡು ಹೋಗ್ಬೋದು, ಟೈಮ್ ಇಲ್ಲದೆ ಇರೋರು ಫ್ಲೈಓವರ್ ಮೇಲೆ ಹೋಗ್ಬಿಡ್ತಾರೆ. ಸೊ ಟೈಮ್ ಇದ್ದವರು ಲಾಂಚಲ್ಲಿ ಹಾಕ್ಕೊಂಡು ಆರಾಮಾಗಿ ಸೀನರಿಗಳು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ.